ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾತ್ಯಾಯನ ಪ್ಲ್ಯಾನ್ ಏನಾಗಿದೆ? ಸುಮನ ಕ್ಷಮಿಸ್ಬಿಟ್ಲ? ಈ ಕಡೆ ಸುಭಾಷ್ನ ರಾಜಿ ಸುಭಾಷ್ ನಡುವೆ ಬಿರುಕು ಶುರುವಾಗಿದೆ. ಜೊತೆಗೆ ರಾಜಿನ ಅಕ್ಕನ ವಿರುದ್ಧ ಎತ್ಕೊಟ್ಟೋಕೆ ಶುರು ಮಾಡ್ಕೊಂಡಿದ್ದಾಳೆ ಸಹನ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಧನ ಇಲ್ಲಿ ನಿಮ್ಮ ಅಕ್ಕನ ತುಂಬ ಕರೆದೆ, ಆದರೆ ನನ್ನ ಪಾಲ್ಗಳು ಸತ್ತು ಹೋಗ್ಬಿಟ್ಲು, ನನಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳಿಬಿಟ್ಲು ಅಂತಾರೆ. ಆದರೆ ಇಲ್ಲಿ ಸುಭಾಷ್ ನಂಬೋದಿಲ್ಲ. ಅದಕ್ಕೆ ನಿಮ್ಮ ಮೈದ ಕರೀತಿದ್ದಾನೆ, ಬನ್ನಿ ಅದಕ್ಕೆ ಬನ್ನಿ ಅದಕ್ಕೆ ಅಂತ ಕರೀತಿದ್ದಾರೆ. ಅಲ್ಲಿ ಸುಭಾಷ್ ಮತ್ತು ರಾಜಿನ ಸ್ವಾಗತ ಮಾಡಬೇಕು ಅಂತ ಹೋಗ್ತೀನಿ, ಮನೆ ತುಂಬಿಸ್ಕೋತೀನಿ ಅಂತ ಹೊರಡೋಕೆ ಹೋಗ್ತಾಳೆ ಇಲ್ಲಿ ಸುಮನ. ಆದರೆ ತೀರ್ಥ ಮಾತ್ರ ಬೇಡ, ಆಲ್ರೆಡಿ ನಿಮ್ಮ ಮೇಲೆ ಕೆಟ್ಟ ಹೆಸರು ಬಂದಿದೆ, ನೀವು ಹೋದರೆ ಅದೇ ನಿಜ ಆಗಿಬಿಡತ್ತೆ, ದಯವಿಟ್ಟು ಮುಂದೆ ಎಲ್ಲ ಕೂಡ ಸರಿ ಹೋಗುತ್ತೆ, ನೀವು ಹೋಗಬಾರ್ದು ಅಂತ ತಡೆದು ಕಟ್ಟಾಕ್ಬಿಡ್ತಾರೆ. ಹಾಗಾಗಿ ಬರುವುದಿಲ್ಲ. ಆದರೆ ಇಲ್ಲಿ ರಾಜಿ ಮಾತ್ರ ಏನಿದು ಅಕ್ಕ, ನೀವೇ ಇನ್ನು ಮುಂದೆ ನನ್ನ ಪಾಲ್ಗೆ ಅಕ್ಕ, ನಿಮ್ಮ ತಂಗಿ ನಾನು, ನೀವೇ ನನ್ನ ಮನೆ ತುಂಬಿಸ್ಕೊಳ್ಳಿ, ನಮ್ಮ ಬಗ್ಗೆನೇ ಕಾಳಜಿ ಇಲ್ಲ, ನಾವೇ ಬೇಕಾಗಿಲ್ಲ, ನಾವೇ ಅವ್ರ ಪಾಲಿಗೆ ಸತ್ತೋದ್ವಿ ಅಂದಮೇಲೆ ಅಂಥವ್ರು ಕೊಟ್ಕೊಂಡು ನಮಗೇನಾಗಬೇಕಾಗಿದೆ ಅಂತ ರಾಜಿ ಹೇಳ್ತಾಳೆ. ಸುಭಾಷ್ ಅಂತೂ ರಾಜಿ ಮುಖನೇ ಕೆಂಡಾಮಂಡಲ ಆಗಿ ನೋಡ್ತಿದ್ದಾನೆ. ನಂತರ ಈ ಕಡೆ ಸಾಧನಾನೇ ರಾಜಿ ಮತ್ತು ಸುಭಾಷ್ನ ಆರತಿ ತೆಗೆದು ಒಳಗಡೆ ತುಂಬಿಸ್ಕೊತಿದ್ದಾಳೆ. ಸೀರದ್ದು ಒಳಗಡೆ ಬರ್ತಿದ್ದಾಳೆ ಈ ಕಡೆ ರಾಜಿ. ತಕ್ಷಣ ರಾಜಿ ಒಳಗಡೆ ಖುಷಿಯಿಂದ ಬಂದರೆ ಇಲ್ಲಿ ಸುಭಾಷ್ ಅಂತೂ ಆರ ಗೀರ ಎಲ್ಲ ತೆಗೆದು ಅವಳ ಮುಖಕ್ಕೆ ಬಿಸಾಡಿ ತನ್ನ ಅತ್ತಿಗೆ ರೂಮ್ಗೆ ಹೋಗ್ಬಿಡ್ತಾನೆ. ಅತ್ತಿಗೆ ಅಂತ ಹೇಳಿ ಕಣ್ಣೀರು ಹಾಕ್ತಿರ್ತಾರೆ. ಆಲ್ರೆಡಿ ಸುಮ್ಮನೆ ಕಾಲಿಟ್ಕೊಂಡು ಬೇಡ್ಕೊತಿದ್ದಾನೆ, ಅದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ. ಅದಕ್ಕೆ ನೀವು ನನ್ನ ಎರಡನೇ ತಾಯಿ, ಆದರೆ ನಿಮ್ಮ ಮಾತಿಗೆ ನಾನು ದ್ರೋಹ ಮಾಡಿಬಿಟ್ಟೆ, ನೀವು ನನ್ನ ಒಂದು ಮಾತನ್ನ ನಡೆಸ್ಕೊಡಿ ಅಂತ ಹೇಳಿದರೆ, ಆದರೆ ಎರಡನೇ ಜೀವ ಕೊಟ್ರಿ, ಪುನರ್ಜನ್ಮ ಕೊಟ್ಟಿದ್ದ ತಾಯಿ ಮಾತನ್ನೇ ಉಳಿಸ್ಕೊಳ್ಳಿಲ್ಲ ನಾನು, ಎಂಥ ಮಹಾನ್ ಪಾಪ ಮಾಡಿಬಿಟ್ಟೆ, ನಿಮ್ಮನ್ಗೆ ಕೆಟ್ಟ ಹೆಸರು ಬಳಿ ಹೋಗಿ ಮಾಡಿಬಿಟ್ಟೆ, ಏನಾಗಿದೆಯೋ ನೀವು ಇವತ್ತು ಎಲ್ಲರ ಹತ್ರ ಬೈಸ್ಕೊಂಡು ಕೆಟ್ಟ ಹೆಸರು ತಗೊಳ್ಳೋದಕ್ಕೆ ಕಾರಣ ನಾನು ಮಾಡಿದ ತಪ್ಪಿಂದ ನೀವು ಇಂಥದ್ದನ್ನು ಅನುಭವಿಸ್ಬೇಕಾಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಅದಕ್ಕೆ, ದಯವಿಟ್ಟು ನಾನು ಬೇಕು ಅಂತ ಮಾಡಲಿಲ್ಲ ಅದಕ್ಕೆ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನನ್ನು ಕ್ಷಮಿಸ್ಬಿ, ಎಂಥ ಪಾಪಿ ನಾನು, ನನ್ನ ಅತ್ತಿಗೆಗೆ ಪುನರ್ಜನ್ಮ ಕೊಟ್ಟ ತಾಯಿಗೆ ದ್ರೋಹ ಮಾಡಿಬಿಟ್ಟೆ, ನಿಮ್ಮ ಕಾಲಿಟ್ಕೊಂಡು ಕೇಳ್ಕೊತೀನಿ ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ ಹೇಳಿ ಅಂತ ಸುಭಾಷ್ ಕಾಲಿಟ್ಕೊಂಡು ಅಂಗ್ಲಾಚಿ ಕೈ ಹಿಡಿದು ಬೇಡ್ಕೊತಾನೆ, ಕೇಳ್ಕೊತಾನೆ. ಆದರೆ ಕಣ್ಣೀರು ಬಿಟ್ಟು ಬೇರೆ ಏನೂ ಕೂಡ ಮಾತಾಡ್ತಿಲ್ಲ ಸುಮ್ಮನೆ. ಅಷ್ಟರಲ್ಲಿ ತೀರ್ಥ ಬರ್ತಾರೆ. ತೀರ್ಥ ಬರ್ತಿದ್ದಾಗೆ ಅಣ್ಣ ಅದಕ್ಕೇನಾದರೂ ಕಣ್ಣೀರು ಹಾಕ್ತಿದ್ದಾರೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಣ್ಣ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಅದಕ್ಕೆ ಹತ್ರ ಅದಕ್ಕೆ ನೀವು ಏನೇ ಪನಿಷ್ಮೆಂಟ್ ತೊಗೊಂಡ್ರು ನಾನು ಅನುಭವಿಸ್ತೀನಿ, ದಯವಿಟ್ಟು ನನಗೆ ಪನಿಷ್ಮೆಂಟ್ ಕೊಡಿ, ಅದಕ್ಕೆ ನಾನು ತಪ್ಪು ಮಾಡಿರೋದಕ್ಕೆ ಪನಿಷ್ಮೆಂಟ್ ಕೊಡಿ ಅಂತ ಕೇಳ್ಕೊತಿದ್ದಾನೆ. ಅದಕ್ಕೇನಾದರೂ ಪನಿಷ್ಮೆಂಟ್ ಕೊಡ್ತಿಲ್ಲ ಅಣ್ಣ, ನೀನಾದರೂ ನನಗೆ ಹೊಡೆದು ಪನಿಷ್ಮೆಂಟ್ ಕೊಡು ಅಂತ ತಾನೇ ಹೊಡೆಸ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ ಸುಭಾಷ್. ಆದರೆ ಇಲ್ಲಿ ತೀರ್ಥ ಏನು ಮಾತಾಡ್ತಿದ್ದೆ ಸುಭಾಷ್, ನಿಮ್ಮ ಅದಕ್ಕೆ ಜೊತೆ ನಾನು ಮಾತಾಡ್ತೀನಿ, ನೀನು ಹೊರಡು, ಎಲ್ಲ ಕೂಡ ಸರಿ ಹೋಗುತ್ತೆ, ಅಂತ ಹೇಳ್ತಾರೆ. ಅಣ್ಣ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಇಷ್ಟೆಲ್ಲ ಆಗಿದ್ದು ನನ್ನಿಂದ, ಅತ್ತಿಗೆಗೆ ಕೆಟ್ಟ ಹೆಸರು ನನ್ನಿಂದ ಬಂದ್ಬಿಡ್ತು ಅಣ್ಣ. ಅತ್ತಿಗೆ ಬಗ್ಗೆ ಎಲ್ಲರೂ ಕೂಡ ತಪ್ಪು ತಿಳ್ಕೊಂಬಿಟ್ರು, ಅವ್ರ ಹೆಸರನ್ನ ನಾನು ಹಾಳು ಮಾಡಿಬಿಟ್ಟೆ ಅಂತ ಸುಭಾಷ್ ಹೇಳ್ತಿದ್ರೆ ಇಲ್ಲಿ ತೀರ್ಥನೇ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಸಾಧನ ಅಂತೂ ರಾಜಿನ ತನ್ನ ರೂಮಿಗೆ ಕರ್ಕೊಂಡು ಬಂದು ಈ ಸೋಫಾ ಮೇಲೆ ಕುತ್ಕೋ ಅಂತ ಹೇಳ್ತಿದ್ದಾರೆ. ಸೋಫಾ ಮೇಲೆ ಕುತ್ಕೊಂಡು ಆ ಒಂದು ಮಂಚದ ಮೇಲೆ ಕುತ್ಕೊಂಡು ವಾವ್ ಈ ಸೂಪರ್ವಾಗಿದೆ ಅಂತ ಅಂತಿದ್ದಾಳೆ. ತನ್ನಿಂದ ಈ ರೀತಿ ಮನೆ ನೆಮ್ಮದಿ ಆಗಿದೆ, ಯಾವುದೊಂದು ಕೂಡ ಅವಳ ತಲೆಯಲ್ಲೂ ಕೂಡ ಇಲ್ಲ ರಾಜಿ ತಲೆಯಲ್ಲಿ. ನಂತರ ಹೇಗೆ ಅನ್ನಿಸ್ತದೆ, AC cooler ಎಲ್ಲ ತೊಗೊಂಡು ಕೂಲ್ ನೆಮ್ಮದಿ ಅಂತ ಅನ್ನಿಸ್ತದೆಯಾ ಅಂದಾಗ ಹೌದು ಅಕ್ಕ ನನ್ನ ಪಾಲಿಗೆ ಸತ್ತೋದ್ಲು ಅಂದಾಗ ಬೇಜಾರಾಯಿತು, ಆದರೆ ಈಗ ಒಂದು 2 ನಿಮಿಷ ಕೂಲಲ್ಲಿ ಇಲ್ತಿದ್ದಾಗ ಎಲ್ಲ ಕೂಡ ಮರ್ತು ಹೋಯಿತು ಅಂತ ಹೇಳ್ತಿದ್ದಾರೆ. ನಂತರ ಇಂಥ ಒಂದು ಅದ್ದೂರಿ ಜೀವನ ಸುಮನ ಜೊತೆ ನಿನಗೂ ಸಿಗಬೇಕು ಅನ್ನೋದು ಆಸೆ ಇತ್ತು, ಆದರೆ ಸುಮನ ಒಮ್ಮೆ ಕೂಡ ನಾನು ಅನುಭವಿಸ್ತಿರೋ ಖುಷಿ ಸಂತೋಷ ಅದ್ದೂರಿತನನ ನನ್ನ ತಂಗಿ ಕೂಡ ಅನುಭವಿಸ್ಲಿ ಅಂತ ಯೋಚನೆ ಮಾಡಲಿಲ್ಲ ಅಂದಾಗ ಹೌದು ಅಕ್ಕ, ನನಗೆ ಎಷ್ಟು ದಿನ ಈ ಮನೇಲಿದ್ದೇನೆ, ಯಾವಾಗಲೂ ಕೂಡ ಒಂದಿನ ಕೂಡ ಈ ಸೋಫಾ ಮೇಲೆ ಕೂತ್ಕೋ AC on ಮಾಡ್ತೀನಿ ಅಂತ ಹೇಳಲೇ ಇಲ್ಲ. ನಾನೇ ಅದಕ್ಕೆ ಮತ್ತು ಅಕ್ಕಂಗೆ ಮತ್ತು ಭಾವಂಗೆ ತೊಂದರೆ ಆಗಬಾರ್ದು ಅಂತ ಸ್ಟೋರ್ ರೂಮಲ್ಲೇ ಮಲ್ಕೋತಿದ್ದೆ, ಒಂದಿನ ಕೂಡ ಮಂಚದ ಮೇಲೆ ಮಲ್ಕೋ ಅಂತ ಹೇಳಲಿಲ್ಲ ಅವಳು ಅಂತ ಹೇಳ್ತಿದ್ದಾಳೆ ರಾಜಿ ಕೂಡ. ಹೌದು, ಅವಳಿಗೆ ಇಷ್ಟ ಇಲ್ಲ ತಾನು ಮಾತ್ರ ಇದನ್ನೆಲ್ಲ ಅನುಭವಿಸ್ಬೇಕು ಅಂತ, ಆದರೆ ನಿನ್ನಂಥವಳಿಗೆ ಇದೆಲ್ಲ ಸಿಗಬೇಕು, ಅವಳು ಒಂದು ಸ್ಲಮ್ ಜೀವನಕ್ಕೆ ಸರಿಯಾಗಿದ್ದಾಳೆ, ಆದರೆ ನೀನು ಚೆನ್ನಾಗಿರಬೇಕು, ನೀನು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನಿಮ್ಮ ಅಕ್ಕ ಇಂಥವಳು ಅಂತ ನನಗೂ ಕೂಡ ಗೊತ್ತಿರಲಿಲ್ಲ, ಇತ್ತೀಚೆಗಷ್ಟೇ ಅವಳು ಇಂಥ ಮುಖ ಅನ್ನೋದು ನನಗೂ ಕೂಡ ಗೊತ್ತಾಗಿದ್ದು ಅಂತ ಹೇಳಿ ಸಾಧನ ರಾಜಿ ಮನಸ್ಸಲ್ಲಿ ವಿಷಯನ ತುಂಬ್ತಿದ್ದಾಳೆ. ಅಷ್ಟರಲ್ಲಿ ಸುಭಾಷ್ ರಾಜಿ ಅಂತ ಬರ್ತಿದ್ದಾಗೆ ಈ ಕಡೆ ನೋಡು ರಾಜಿ, ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡಿದ್ಮೇಲೆ ವಾಪಸ್ ರೂಮ್ಗೆ ಬಾ ಅಂತ ಹೇಳ್ತಿದ್ದಾರೆ. ಯಾಕೆ ನಾನು ಯಾಕೆ ಅಲ್ಲಿರಬಾರ್ದು ಅಂದಾಗ ಶಾಸ್ತ್ರಗಳಿರತ್ತೆ, ಅದೆಲ್ಲ ಆಗೋ ತನಕ ಗಂಡ ಹೆಂಡತಿ ಜೊತೆಯಲ್ಲಿರುವ ಹಾಗಿಲ್ಲ ಅಂತ ಹೇಳಿ ಸಾಧನ ರಾಜಿನ ಕಳಿಸಿ, ನೋಡು ಸುಭಾಷ್, ನನ್ನ ತಂಗಿನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅವಳ ಮನಸ್ಸಿಗೆ ನೋವು ಮಾಡಬಾರ್ದು, ಅವಳು ಯಾವತ್ತೂ ಕೂಡ ಖುಷಿಯಾಗಿರಬೇಕು ಅಂತ ಹೇಳ್ತಾರೆ. ನಂತರ ರಾಜಿ ಸುಭಾಷ್ ಮಾತನಾಡೋದಕ್ಕೆ ಅವ್ರ ರೂಮ್ಗೆ ಹೋಗ್ತಾರೆ. ನಂತರ ಇಲ್ಲಿ ತನ್ನ ಅಮ್ಮನ ಮಾತಾಡಿಸ್ಬೇಕು ಅಂತ ಕರ್ಕೊಂಡು ಬರ್ತಾರೆ ತೀರ್ಥ. ಆದರೆ ಸುಭಾಷ್ಗೆ ಅದಕ್ಕೆ ಮಾತಾಡ್ಸೋಷ್ಟು ಧೈರ್ಯವಾಗಿ ಅಮ್ಮನ ಮಾತಾಡ್ಸೋಕೆ ನನಗೆ ಧೈರ್ಯ ಸಾಕಾಗ್ತಿಲ್ಲ ಅಂದಾಗ ಏನೂ ಆಗಲ್ಲ ಬಾ ಅಂತ ಹೇಳಿ ಸುಭಾಷ್ನ ತೀರ್ಥ ಕರ್ಕೊಂಡು ಬರ್ತಾರೆ. ಅಮ್ಮ ದಯವಿಟ್ಟು ನನಗೆ ಕ್ಷಮಿಸ್ಬೇಡಮ್ಮ, ಬೇಕು ಅಂತ ಮಾಡಲಿಲ್ಲ ಅಮ್ಮ, ರಾಜಿ ಸತ್ತು ಹೋಗೋಕೆ ಹೋಗಿದ್ಲು, ಸುಸೈಡ್ ಮಾಡ್ಕೋತೀನಿ ಅಂದಿದ್ಲು, ಹಾಗಾಗಿ ಅವಳನ್ನ ಬದುಕಿಸೋಕೆ ಹೋಗಿ ಇಂಥ ಅನಾಹುತ ಆಗೋಯ್ತಮ್ಮ, ಈ ಮನೆ ನೆಮ್ಮದಿ ನನ್ನಿಂದ ಹಾಳಾಗಿ ಹೋಯ್ತಮ್ಮ, ಅದಕ್ಕೆ ಕೆಟ್ಟ ಹೆಸರು ಬಂದ್ಬಿಡ್ತು, ನನ್ನಿಂದ ಎಲ್ಲರ ನಂಬಿಕೆ ಕಳ್ಕೊಂಬಿಟ್ಟೆ ಅಮ್ಮ, ನಾನು ಇಂಥ ಕೆಲಸ ಮಾಡಬಾರ್ದಿತ್ತು, ಅಪ್ಪನ ನಂಬಿಕೆ ಕಳ್ಕೊಂಬಿಟ್ಟೆ, ದಯವಿಟ್ಟು ಇನ್ನೊಂದು ಅವಕಾಶ ಕೊಡಿ, ಎಲ್ಲರ ನಂಬಿಕೆನ ಉಳಿಸ್ಕೋತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಪರವಾಗಿಲ್ಲ, ಏನಾಗಬೇಕು ಅದಾಗಿದೆ ಸುಭಾಷ್, ಅಪ್ಪನ ಜೊತೆ ಮಾತಾಡಿದ್ಯಾ ಅಂದಾಗ ಇಲ್ಲ ಅಮ್ಮ, ಅಪ್ಪನ ಜೊತೆ ಮಾತಾಡೋಕ್ಕೆ ಧೈರ್ಯ ಸಾಕಾಗ್ತಿಲ್ಲ, ಅಪ್ಪ ನನ್ನ ಜೊತೆ ಮಾತಾಡ್ತಿಲ್ಲ ಅಂದಾಗ ಅವ್ರ ಮನ್ಸಿಗೂ ನೋವಾಗಿದೆ ಅಲ್ವಾ, ಈ ರೀತಿ ಆಘಾತ ಆದರೆ ಯಾರು ತಾನೇ ಸಹಿಸ್ಕೋತಾರೆ ಅಂತ ಹೇಳ್ತಿದ್ದಾರೆ ಪದ್ಮವರು. ನಂತರ ಬಂದ್ಬಿಡು ಸುಭಾಷ್, ಅಪ್ಪ ಬರೋ ಟೈಮ್ ಆಯಿತು, ಆಮೇಲೆ ಅವ್ರಿಗೂ ಕೂಡ ಕೋಪ ಬರುತ್ತೆ ಅಂತ ಹೇಳಿ ಸುಭಾಷ್ನ ಕರ್ಕೊಂಡು ತೀರ್ಥ ಹೋಗ್ತಾರೆ. ನಂತರ ಈ ಕಡೆ ಕಾತ್ಯಾನಿ ಮತ್ತು ಇಲ್ಲಿ ಮಗಳು ಈತ ಪ್ಲ್ಯಾನ್ ಮಾಡ್ತಿದ್ದಾರೆ. ಏನಮ್ಮ, ಏನು ಕಂಡೀಷನ್ ಇಂದು? ಮೊದಲು ಸುಮನನ ಮನೆಯಿಂದ ಆಚೆ ಹಾಕಬೇಕಲ್ವ, ನಮ್ಮದೆಲ್ಲ ಕೂಡ ಪ್ಲ್ಯಾನ್ ವರ್ಕ್ ಆಗಬೇಕು ಅಂದಾಗ ತೀರ್ಥ ಹೇಗೆ ಮಾತಾಡ್ದೆ ಗೊತ್ತಿದ್ಯಾ? ಆ ತೀರ್ಥನ ಮಾತು ಆ ರೀತಿ ಅಂದಮೇಲೆ ನಾವು ಅವಳನ್ನ ಆಚೆ ಹಾಕೋಕ್ಕಾಗತ್ತಾ? ಅವ್ನು ಮಿನಿಸ್ಟರ್, ಸರ್ಕಾರ ಇದೆ, ಏನು ಬೇಕಿದ್ರೂ ಮಾಡ್ತಾನೆ ಅವನು. ಅದಕ್ಕೋಸ್ಕರ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಅವಳಂತ ನಾವು ಈ ಮನೆಗೆ ಬರಬೇಕಿತ್ತು, ಬಂದಿದ್ದಾಯಿತು. ಮುಂದೆ ನಿನ್ನ ಪ್ಲ್ಯಾನ್ ಪ್ರಕಾರನೇ ಹೋಗೋದು, ಏನು ಮಾಡಬೇಕು ಅದನ್ನೇ ಮಾಡೋದು. ಆ ಸುಮನ ಅಲ್ಲ ನಮ್ಮ ಟಾರ್ಗೆಟು, ಕೇಶವ್ ಪ್ರಸಾದ್ ಮತ್ತು ಅವನ ಫ್ಯಾಮಿಲಿ ಅಂತ ಹೇಳ್ತಾರೆ. ಆದರೂ ಕೂಡ ಅಮ್ಮ, ಅವಳಿದ್ರೆ ಇದೆಲ್ಲ ಮಾಡೋಕ್ಕಾಗತ್ತಾ ಅಂದಾಗ ಅವಳಿಗಿಂತ ತೀರ್ಥ ಈ ಮನೇಲಿ ಇರಬಾರ್ದು. ತೀರ್ಥ ಹೋಗ್ತಿದ್ದಾಗ ನಮ್ಮ ಪ್ಲ್ಯಾನ್ನ ವರ್ಕೌಟ್ ಮಾಡಬೇಕು, ಇಡೀ ಆಸ್ತಿನ ನಮ್ಮ ಹೆಸರು ಬರ್ಸ್ಕೋಬೇಕು. ಅದಕ್ಕೆ ತೀರ್ಥ ಈ ಮನೆ ಬಿಟ್ಟು ಹೋಗೋ ಹಾಗೆ ನಾವೇ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆನಂತರ ಆಸ್ತಿ ಬರ್ಸ್ಕೊಂಡು ಅವ್ರನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕ್ತಾರೆ. ನಂತರ ಸೂಪರ್ ಪ್ಲ್ಯಾನ್ ಅಮ್ಮ ನಿಂದು ಅಂತ ಹೇಳ್ತಿದ್ದಾರೆ. ಯಾಕೆ ನನ್ನ ಮೇಲೆ ನಂಬಿಕೆ ಇರಲಿಲ್ವಾ ಅಂತ, ಇಲ್ಲಮ್ಮ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಮಗಳು ಕೂಡ ಹೇಳ್ತಾರೆ. ನಂತರ ಈ ಕಡೆ ಸುಮ್ಮನೆ ಹೋಗಬೇಕಿದ್ರೆ ಹಳೆ ಬಟ್ಟೆಗಳನ್ನೆಲ್ಲ ತೊಗೊಂಬಾ, ಹೋಗಿಲ್ಲಿ ಅವಳು ಅಂತ ಹೇಳಿ ಹಾಸಿನಿ ಅವ್ರ ಜೊತೆ ಹಳೆ ಬಟ್ಟೆಗಳನ್ನೆಲ್ಲ ತರಿಸಿ ಸುಮ್ಮನೆ ಮೇಲೆ ಬಿಸಾಡ್ತಾರೆ. ಏನತ್ತ ಇದೆಲ್ಲ ಅಂದಾಗ ಹೋಗಿ ಬಟ್ಟೆ ತೊಳ್ಕೊಂಡು ಬಾ ಅಂತ ಹೇಳ್ತಾರೆ. ಈಗ ತಾನೇ ಸ್ನಾನ ಮಾಡಿದ್ದೀನಿ, ಅಡುಗೆ ಪೂಜೆ ಎಲ್ಲ ಮಾಡಬೇಕು, ಹೋಗಿಸ್ತೇನೆ ಕಾವೇರಿ ಅಕ್ಕನ ಕೈಲಿ ಅಂದಾಗ ನೀನು ಮಾಡಬೇಕಾಗಿರೋದು ಇದನ್ನು, ಏನು ಪೂಜೆ ಎಲ್ಲ ನಮಗೆಲ್ಲ ಅನ್ಯಾಯ ಮಾಡಿಬಿಟ್ಟು, ಹೋ ನನಗೆ ಸಮಾಧಾನ ಆಗಬೇಕು ಅಂದರೆ ನಿಮಗೆಲ್ಲ ಶಿಕ್ಷೆ ಕೊಡಬೇಕು, ನೀವೆಲ್ಲ ಶಿಕ್ಷೆ ಅನುಭವಿಸಿದ್ರೆ ನಂಗೆ ಸಮಾಧಾನ ಆಗುತ್ತೆ, ಒಗೆಯೋದಿಲ್ವಾ? ಸರಿ ಆಯಿತು ಬಿಡು, ನಿನ್ನ ಮಾವ ಕೇಶವ ಪ್ರಸಾದೇನ ನಾನೇ ಅವನ ಕೈಲಿ ಒಗಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅತ್ತೆ ನಾನೇ ಒಗಿತೀನಿ ಅಂತ ಹೇಳಿ ಸುಮ್ಮನೆ ಬಟ್ಟೆ ಎತ್ಕೋತಿದ್ರೆ ಈ ಕಡೆ ಹಾಸಿನಿ, ಬೇಡ, ನಾನು ಇಂಥ ಪರಿಸ್ಥಿತಿ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಇದನ್ನೆಲ್ಲ ನೀವೇ ತಂದ್ಕೊಂಡಿದ್ದು, ಕೊಡಿ ಅಕ್ಕ ಅಕ್ಕ ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾಳೆ ಹಾಸಿನಿ. ಅಶ್ವಿನಿ ತೀರ್ಥ ಬರ್ತಾರೆ, ಏನಿದಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಏನೂ ಇಲ್ಲ ಅಂತ ಹೇಳಿ ಸುಮ್ಮನೆ ಮಾತನ್ನ ಬದಲಾಯಿಸ್ತಾರೆ.